ಸಂಗೀತ ವಿದ್ವಾಂಸರು. ಇವರನ್ನು ನಾವು ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ, ಗುರುತಿಸಿ ಗುರುತಿಸಿದ್ದೇವೆ. ಇವರಿಗೆ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಸವಿ ನೆನಪಿನ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಇವರು ಕೂಡ ಇನ್ನಷ್ಟು ಕಾಲ ಕನ್ನಡದ ಸೇವೆಯನ್ನು ಮಾಡೋದ್ರ ಮೂಲಕ, ಸಂಗೀತದ ಸೇವೆಯನ್ನು ಮಾಡೋದ್ರ ಮೂಲಕ ಜನಾರ್ದನ್ ಅವರು ಈ ಲೋಕಕ್ಕೆ, ಈ ಕರ್ನಾಟಕದ ಎಲ್ಲರಿಗೂ ಕೂಡ ಮಾದರಿಯಾಗಲಿ, ಆದರ್ಶರಾಗಲಿ ಅಂತ ಆಶಿಸ್ತಾ ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬದ ಈ ಸುದಿನದಂದು ಈ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಪುರಸ್ಕಾರ ನಿಮಗೆ ನಿಮಗಿದು ನಮ್ಮ ವಂದನೆಗಳು. ಮುಂದಿನ ಗೌರವಕ್ಕೆ ಭಾಜನರಾಗಿದ್ದಾರೆ ಸಾಮಾನ್ಯ ಶಂಭು ಮೂರ್ತಿಯವರು, ಗಾಯಕರು. ಶಂಭು ಮೂರ್ತಿಯವರು ಗಾಯಕರು ಈಗಾಗಲೇ ನಮ್ಮ ಮುಂದೆ ಒಂದೆರಡು ಹಾಡುಗಳನ್ನು ಕೂಡ ಹಾಡಿ ರಂಜಿಸಿದ್ದಾರೆ. ಇವರಿಗೆ ಜೂನಿಯರ್ ಪಿ ಬಿ ಶ್ರೀನಿವಾಸ್ ಅಂತ ಕೂಡ ಹೆಸರು ಕೂಡ ಇದೆ. ಹಿರಿಯರು, ಅವರಿಗೆ ನಿಮ್ಮ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ವಂದನೆಗಳು, ಧನ್ಯವಾದಗಳು. ಹಾಗೆಯೇ ಇನ್ನೂರು ನಮ್ಮೊಂದಿಗಿದ್ದಾರೆ ನೀಲಕಂಠ ಅಡಿಗ ಅವರು. ಗೌರವವನ್ನು ಆಮೇಲೆ ಗೌರವವನ್ನು ಸ್ವೀಕರಿಸೋಣ. ನೀಲಕಂಠ ಅಡಿಗ ಇಲ್ಲ, ಮೊದಲು ಹಿರಿಯರು ಅಡಿಗ ಅಡಿಗ ಸರ್ ನೀವು ತಗೊಳ್ಳಿ. ಹಲವಾರು ಮಕ್ಕಳಿಗೆ, ಮಹಿಳೆಯರಿಗೆ ಅಥವಾ ಈ ಎಲ್ಲರಿಗೂ ಕೂಡ ವೇದಿಕೆಯನ್ನು ಕಲ್ಪಿಸಿಕೊಟ್ಟವರು. ರವೀಂದ್ರ ಕಲಾಕ್ಷೇತ್ರ, ನಯನ, ಹೀಗೆ ಹಲವಾರು ಕಡೆ ಅನೇಕ ಪ್ರತಿಭೆಗಳಿಗೆ ವೇದಿಕೆಯನ್ನು ಕೊಟ್ಟವರು ನೀಲಕಂಠ ಅಡಿಗ ಅವರು. ನನಗೂ ಕೂಡ ಈ ನಿರೂಪಣೆಯ ಮಾರ್ಗದರ್ಶನ ನೀಡಿದವರು ನೀಲಕಂಠ ಅಡಿಗ ಅವರು. ಅವರ ಮಾರ್ಗದರ್ಶನ ದರ್ಶನದಲ್ಲಿ ನಾನು ಕೂಡ ಈಗ ಒಬ್ಬ ನಿರೂಪಕನಾಗಿ ಕಾಣಿಸಿಕೊಂಡೋದಕ್ಕೆ ನೀಲಕಂಠ ಅಡಿಗ ಅವರು ಸಾಕ್ಷಿಯಾಗಿದ್ದಾರೆ ಅನ್ನೋ ಮಾತು ಹೇಳಿದರೆ ತಪ್ಪಾಗಲಾರದು. ಅವರ ಆಶೀರ್ವಾದದಿಂದ ನಾನು ಮತ್ತು ಅನೇಕ ಕಲಾವಿದರು ಈಗಲೂ ಕೂಡ ಇದ್ದಾರೆ. ಆದ ಕಾರಣ ನೀಲಕಂಠ ಅಡಿಗ ಅವರ ಅವರಿಗೆ ನಿಮಗಿದು ನಮ್ಮ ಪ್ರೀತಿಯ ವಂದನೆಗಳು. ಬಿ ಕೆ ಪ್ರಕಾಶ್ ಭಾರದ್ವಾಜ್ ಅವರು ದಯವಿಟ್ಟು ವೇದಿಕೆ ಬರಬೇಕು. ಧನ್ಯವಾದಗಳು. ನೀಲಕಂಠ. ಈಗ ನಮ್ಮೊಂದಿಗೆ ಅಮುಲ್ ಗೌಡ ಅವರಿದ್ದಾರೆ. ಅಮುಲ್ ಗೌಡ ಅವರು ಚಲನಚಿತ್ರ ಮತ್ತು ಕಿರುತೆರೆ ನಟಿ, ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ಅವರು ಹೇಳಿದ್ರು ಹದಿನಾಲ್ಕು ಹದಿನೆಂಟನೇ ತಾರೀಕು ಹುಟ್ಟುಹಬ್ಬ ಆಯಿತು ಅಂತ. ಅದರ ಆಚರಣೆಯನ್ನ ನಾವೆಲ್ಲರೂ ಸೇರಿ ಇದು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಅವರಿಗೆ ಕನ್ನಡಿಗರೆಲ್ಲರ ಶುಭಾಶೀರ್ವಾದ ಇರಲಿ ಅಂತ ಆಶಿಸ್ತಾ ಅವರನ್ನ ಪ್ರೀತಿಯಿಂದ ಗೌರವಿಸೋಣ. ಅಮುಲ್ ಗೌಡ ಅವರು ಅವರ ಕನಸುಗಳೆಲ್ಲವೂ ಕೂಡ ನನಸಾಗಲಿ, ಅವರ ಆಸೆಗಳೆಲ್ಲವೂ ಕೂಡ ಈಡೇರಲಿ, ಕನ್ನಡಿಗರು ಅದು ನಾವೆಲ್ಲರೂ ಕೂಡ ಅವರ ಜೊತೆ ಇರೋಣ ಅನ್ನೋ ಮಾತನ್ನು ಹೇಳ್ಕೊಳ್ತಾ ಅಮುಲ್ ಗೌಡ ಅವರ ನಾಳಿನ ಬಾಳಿನ ಭವಿಷ್ಯವೆಲ್ಲವೂ ಕೂಡ ಉಜ್ವಲವಾಗಲಿ ಅಂತ ಆಶಿಸ್ತಾ ಅವರಿಗೆ ವಿಶೇಷವಾಗಿ ನಮ್ಮ ಗೌರವ ವಂದನೆಗಳು, ಪುರಸ್ಕಾರ. ಹಾಗೆಯೇ ಈಗ ತಾನೇ ಜೊತೆ ಆದಂಥ ಬಿ ಕೆ ಪ್ರಕಾಶ್ ಭಾರದ್ವಾಜ್ ಅವರು ಕೂಡ ವಿಶೇಷ ಗೌರವವನ್ನು ಸ್ವೀಕರಿಸಬೇಕು.
Prakash Bharadwaj ಅವರು ಗೌರವವನ್ನು ಸ್ವೀಕರಿಸಬೇಕು. ಪ್ರಕಾಶ್ ಭಾರದ್ವಾಜ್ ಅವರು ಬಾಡಿ ಬಿಲ್ಡರ್, ಅಂದರೆ ರಾಷ್ಟ್ರೀಯ ದೇಹದಾರ್ಢ್ಯ ಪಟು, ಜೊತೆಗೆ ಸಮಾಜ ಸೇವಕರು. ಹಾಗೆ ಅನೇಕ ದೇಹದಾರ್ಢ್ಯ ತರಬೇತಿಯನ್ನು ಕೂಡ ನೀಡ್ತಾ ಬಂದಿದ್ದಾರೆ ಹಲವಾರು ಅವರ ಶಿಷ್ಯವೃಂದಕ್ಕೆ. ವಿಶೇಷವಾಗಿ ಇಡೀ ರಾಷ್ಟ್ರವನ್ನೇ, ನಮ್ಮ ಭಾರತವನ್ನೇ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಪ್ರತಿನಿಧಿಸಿದಂಥ ಕನ್ನಡಿಗ ಬಿ ಕೆ ಪ್ರಸ ಪ್ರಕಾಶ್ ಭಾರದ್ವಾಜ್ ಅವರು. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೀತಿಯಿಂದ ಅಭಿನಂದಿಸೋಣ. ಇಂದು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಿಶೇಷವಾದಂಥ ಈ ಒಂದು ಗೌರವವನ್ನು ಅವರಿಗೆ ನೀಡ್ತಾ ಇದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಪ್ರದಾನ. ಹಾಗೆಯೇ ವೇದಿಕೆಯಲ್ಲಿ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ ಶ್ರೀಮತಿ ಲಯನ್ ಸರಸ್ವತಿ ಪ್ರದೀಪ್ ಅವರು. ಅವರು ಕೂಡ ಗೌರವವನ್ನು ಸ್ವೀಕರಿಸಬೇಕು. ಲಯನ್ ಸರಸ್ವತಿ ಪ್ರದೀಪ್ ಅವರು ಇವರು ಕೂಡ ವಿಶೇಷವಾಗಿ ಈ ದಿನ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ಹಲವಾರು ಕಾರ್ಯಕ್ರಮಗಳ ಆಯೋಜಕರಾಗಿ ನಮ್ಮ ಸುಧಾ ತ್ಯಾಗರಾಜ್ ಅವರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಸಂಪೂರ್ಣ ಸಹಕಾರ ಕೊಡುವುದರ ಜೊತೆಗೆ ಪ್ರೋತ್ಸಾಹವನ್ನು ಕೊಡುತ್ತಾ ಎಲ್ಲ ಕಾರ್ಯಕ್ರಮಗಳ ಜೊತೆಯಾಗ್ತಾರೆ. ಅವರ ಈ ರೀತಿಯ ಸಹಕಾರ ಸುಧಾ ತ್ಯಾಗರಾಜ್ ಅವರನ್ನು ದಿನ ನೆನೆಸ್ಕೊಳ್ತಾ ಇರ್ತಾರೆ. ಇನ್ನು ಮುಂದೆಯೂ ಕೂಡ ಇವರ ಸಹಕಾರ ಹೀಗೆ ನಮ್ಮ ನಮಗೆ ಮತ್ತು ನಮ್ಮ ಸಂಸ್ಥೆಗೆ ಸುಧಾ ಸುಧಾ ತ್ಯಾಗರಾಜ್ ಅವರಿಗೆ ಇರಲಿ ಅಂತ ಆಶಿಸ್ತಾ ಪ್ರೀತಿಯಿಂದ ಅಭಿನಂದನೆಗಳು, ಧನ್ಯವಾದಗಳು. ಎಲ್ಲರೂ ಕೂಡ ಆಸೀನರಾಗಬೇಕು. ಈಗ ನೃತ್ಯ ತಂಡ ಅಲ್ಲಲ್ಲ.